I love you Chittu.
ಬೆಲ್ಲ ಹಾಕಿ ತುಪ್ಪ ಹಾಕಿ ಸುತ್ತಿ ಕಟ್ಟು.
Hi friends, welcome back to my channel. ಬರ್ರಿ ಇವತ್ತಿನ ವಿಡಿಯೋ ಏನೇನೈತೆ ಅಂತ ನೋಡೋಣ. ಇವತ್ತು ಸಖತ್ ಮಾಡೀನಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಲೆಂದಿ ವಿಡಿಯೋ ಆಗ್ಬಿಟ್ಟತಿ. ಅಪ್ಲೋಡ್ ಮಾಡೋಕ್ಕೆ ಎಷ್ಟು ಟೈಮ್ ಹಿಡಿತತ್ತೋ ದೇವ್ರ ಬಲ್ಲ. ಸೊ ರಂಗೋಲಿ ಎಲ್ಲ ಹಾಕಿ ಬಂದು ಶುಕ್ರವಾರದ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ನೀರು ಮತ್ತು ಒತ್ತಟ್ಟೆ ಅಳವಿ ಇಟ್ಟಿನಿ ಫ್ರೆಂಡ್ಸ್. ಯಾವುದು ಫಸ್ಟ್ ಆಗುತ್ತೆ ಅದನ್ನು ಕುಡಿಬೇಕು ಅಂದ್ಕೊಂಡಿನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಎಸ್ ಫ್ರೆಂಡ್ಸ್, ಅಳವಿಗಿಂತ ಫಸ್ಟ್ ನೀರ ಕಾದ್ಬಿಟ್ಟು ನೀರು ಕುಡಿದು ಸ್ವಲ್ಪ ಸುಧಾರಿಸ್ಕೊಳ್ಳೋಷ್ಟಿಗೆ ನಮ್ಮ ಡಿಸ್ಟರ್ಬೆನ್ಸು, ನಮ್ಮ ಟೆನ್ಷನ್ಸು ಎಲ್ಲ ಎದ್ದು ಫ್ರೆಂಡ್ಸ್. ಅವ್ರು ಎದ್ದ ತಕ್ಷಣ ಅವರಿಗೆ ಅಳವಿ ಏನಿಟ್ಟಿದ್ನಲ್ಲ ಅದನ್ನು ಕಾಸಿ ನಾನೊಂದು ಲೋಟ ಕುಡ್ದು ಅವ್ರಿಗೊಂದು ಲೋಟ ಹಾಕ್ಕೊಟ್ಟಿನಿ ಇಲ್ಲೇ. ತಂಗಿಗೆ ಅಕ್ಕ ಕೊಡು. ಈ ಕಡೆ ಒಂದು ಕೇಟಿ, ಇತ್ತ ಕಡೆ ಒಂದು ಕಿಲ್ಲ ಕೊಡಿಸ್ಕೋ ನೋಡಿ. ಫ್ರೆಂಡ್ಸ್ ಗತೆ ಇರ್ಬೇಕಂತ ಹೇಳಿಲ್ಲ ನಾನು. ನೀವಿಬ್ರು ಫ್ರೆಂಡ್ಸ್ ಆಗ್ರಿ. ಜಾನು ಜಾನು ಚಿಟ್ಟಿ ಕತ್ತಿ. ಚಪಾತಿ ಪಲ್ಯ ಕಡ್ಲೆ.
ಚಪಾತಿ ಮತ್ತೆ ರಸ ಬೆಲ್ಲ ಹಾಕಿ ತುಪ್ಪ ಹಾಕಿ ಸುತ್ತಿ ಕಟ್ಟು.
ತಿಂತೀಯಾ?
ನಡಿಯಮ್ಮ, ಅಲ್ಲಿ ಕೊಡ್ತೀನಿ ಗೇಟ್ ಹತ್ರ. ಯವ್ವ ಸರಿ. ಸ್ವಲ್ಪ ಇವತ್ತು ಹುಡುಗರು ಬೇಗ ಹೋಗಿದ್ರಿಂದ ಸ್ವಲ್ಪ ಗೇಟ್ ಮಟ್ಟ ಕಳಿಸ್ಬರೋಣ ಅಂದ್ಕೊಂಡಿನಿ. ಹೋಗ್ತಾರೆ, ಬಟ್ ಬ್ಯಾಗ್ ಒಜ್ಜಕ್ಕ ಅಂತೇಳಿ ಗೇಟ್ ದಾಟಿಸಿ ಬರೋಣ ಅಂದ್ಕೊಂಡೆ. ಇವೆರಡು ನೀ ಹಿಡ್ಕೊ ಬಂಗಾರ, ವಜ್ಜಾಗಲಿಲ್ಲ ನಿಂಗೆ? ಹೋಗಿರಪ್ಪ, ಕೈ ಹಿಡ್ಕೋರಿ ಇಬ್ರು. ಬಾಯ್.
ನೋಡ ನೋಡ
ಎಷ್ಟು ಚಂದ ಅಲ್ಲ.
ಅವರಿಬ್ಬರನ್ನೂ ಹಿಡಿಬೋದು. ಈಕಿನ ಹೊರಗೆ ಕರ್ಕೊಂಬಂದ್ಬಿಟ್ಟಿನಿ. ಇನ್ನು ಮನೆಗೆ ಸೇರಿಸ್ಬೇಕಂದ್ರೆ ಎಲ್ಲೆಲ್ಲಿ ಕರ್ಕೊಂಡೋಗಿ ನನ್ನ ಮನೆಗೆ ಸೇರಿಸ್ತಾಳೆ ಗೊತ್ತಿಲ್ಲ. ಎಲ್ಲಿ ದಾರಿ ಕಾಣ್ತತಿ, ಕಲ್ಲು ಮುಳ್ಳು ನೋಡೋಂಗಿಲ್ಲ, ಅದು ಹೊಂಟು ಬಿಡ್ತಾಳೆ ಅಲ್ಲಿ. ಈಕಿ ನಿದ್ದೆ ಹತ್ತು ಮಟ್ಟ ನನಗೆ ಸಮಾಧಾನ ಇರೋದಿಲ್ಲ. ಈಕಿನ ಹಿಡಿಯಾಕ ಹಿಡ್ದು ಹಿಡ್ದು ಸಾಕಾಗಿಬಿಟ್ಟಿರ್ತೈತಿ ಅಂತ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ಕೂಲಿಗೆ ಕಳಿಸಿ ಈಗ ಟೈಮ್ 11 ಗಂಟೆ ಆಗಕ್ಕೆ ಬಂತು. ಇನ್ನೂ ಮೇಡಮ್ ಅವ್ರು ಮಕ್ಕೊಂಡಿಲ್ಲ, ಮಲಗಿಸ್ಬೇಕು. ಮಲಗಿಸಿದಾದ್ಮೇಲೆ ಸ್ವಲ್ಪ ಎಂಬ್ರಾಯ್ಡ್ರಿ ಮಾಡೋದೈತಿ, ಸ್ಲೀವ್ ಮಾಡ್ಬೇಕು ಫ್ರೆಂಡ್ಸ್. ಅದು ಸ್ಲೀವ್ ಅಷ್ಟು ಉಳ್ದೈತಿ, ತೋರಿಸ್ತೀನಿ ನಿಮ್ಗೆ. ಒಂದಿಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ಇದು ಬಿಚ್ಚಿ ತೋರಿಸ್ತೀನಿ ನಿನ್ನೆದಿದ್ದು. ಇದು ಸ್ವಲ್ಪ ಹಿಡಿಬೇಕು, ಒಂದೆರಡು ಹುಕ್ ಹಚ್ಚುವುದಾವ, ಹುಕ್ಕೆಲ್ಲ ಅಟ್ಯಾಚ್ ಮಾಡಿ ಎಂಬ್ರಾಯ್ಡ್ರಿ ಸ್ಟಾರ್ಟ್ ಮಾಡೋಣ ಅಂತ. ಭಾಳ ಜನ ಎಂಬ್ರಾಯ್ಡ್ರಿದ ಕೇಳ್ತೀರಿ, ಸೊ ಹಂಗಾಗಿ ಇದು ವಿಡಿಯೋ ಮಾಡ್ಬೇಕಂತೇಳಿ ವಿಡಿಯೋ ಮಾಡಿದೆ. ಯಾವ ಥರ ಹ್ಯಾಂಡ್ ಎಂಬ್ರಾಯ್ಡ್ರಿನ ಎರಡು ಥರ ಒಂದೇ ಸಲ ಹಾಕ್ತೀವಿ, ಎರಡು ಸಲ ಹಾಕ್ತೀವಲ್ಲ, ಅದ್ರ ಬದಲಾಗಿ ಒಂದೇ ಸಲ ಹಾಕ್ಬೋದು.
ಎಷ್ಟಂದ್ರೆ ಮೆಜರ್ಮೆಂಟು 9, 9.5 ಸ್ಲೀವ್ ಇತ್ತಂದ್ರೆ ಒಂದೇ ಸಲ ಹಾಕ್ಬೋದು ಫ್ರೆಂಡ್ಸ್. ಅದು ಹೆಂಗಂತ ತೋರಿಸ್ತೀನಿ ಬರ್ರಿ.
ಏನೋ ನಡೀತಾ ಇದೆ.
ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಸ್ವಲ್ಪ ಮಾಡೈತಿ, ಅದಕ್ಕೆ ಜಾಸ್ತಿ ಬೆಳಕು ಬೀಳಂಗಿಲ್ಲ. ಅದ್ರಾಗ ಸ್ವಲ್ಪ ತೋರ್ಸೋಕೆ ಪ್ರಯತ್ನ ಪಡ್ತೀನಿ ಕ್ಲಿಯರಾಗಿ. ಈಗ ಇದು ಫ್ರಂಟ್ ಹಾಕಿದ್ದು ಹಂಗೈತಿ. ಮತ್ತು ತೊಗೋಬೇಕಂದ್ರೆ ಈ ಫೋಲ್ಡರಿಗೆ ಹೋಗಿ ಪೆನ್ ಡ್ರೈವಿಗೆ ಹೋಗಿ ಇನ್ನೊಂದು ಏನು ಹೇಳ್ಬೇಕಂದ್ರೆ ಫ್ರೆಂಡ್ಸು, ಸೊ ಇಲ್ಲಿ ಪೆನ್ ಡ್ರೈವ್ ಆಪ್ಷನ್ ತೊಗೋತೀವಲ್ಲ, ಇಲ್ಲಿ EMB folder create ಆಗಿ ಇಲ್ಲೇನು ಹಾಕಿದ್ರು ಡಿಸೈನ್ಸ್ ಓಪನ್ ಆಗಲ್ಲ ಫ್ರೆಂಡ್ಸ್. ಅದು EMB ಅಂತ ಫೋಲ್ಡರ್ ಕ್ರಿಯೇಟ್ ಆಗಿರ್ತೈತಲ್ಲ, ಅದ್ರೊಳಗೆ ಡಿಸೈನ್ಸ್ ಹಾಕಿದಾಗ ಮಾತ್ರ ಓಪನ್ ಆಗುತ್ತೆ. ಇಲ್ಲೆಲ್ಲ ನಾವು ಸೇವ್ ಮಾಡ್ಕೊಂಡಿರ್ತೀವಿ. ಇದು ಈಗ ಹಾಕ್ತಿರೋ ಪ್ರೆಸೆಂಟ್ ಡಿಸೈನು. ಇದ್ರೊಳಗೆ ನೋಡ್ರಿ ಸ್ಲೀವಿಗೆ ನೀವು, ಸಾರಿ ಫ್ರೆಂಡ್ಸ್ ಚಿಟ್ಟು ಅಳಕತ್ತಿದ್ಲು. ಈಗ ಸ್ಲೀವ್ ನೀವು ಇದೊಂದು ಇದೊಂದು ಮಾಡ್ಕೊಂಡಿನಿ ಫ್ರೆಂಡ್ಸ್ ನಾನು, ಯಾಕಂದರೆ ಇದು 8 ಇಂಚ್ ಬರುತ್ತೆ. ಅದಾದಮೇಲೆ ಒಂದು 2 ಇಂಚಿಗೆ ಇನ್ನೊಂದು ಬುಟ್ಟ ಒಂದ ಲೈನ್ ಮಾಡ್ಕೊಂಡಿರ್ತೀನಿ. ಈಗ ಈ ಥರ ಒಂದು ನಿಮಿಷ ತೋರಿಸ್ತೀನಿ. ಈ ಥರ ನಾವೀಗ ಸ್ಲೀವ್ ಹಾಕೋತೀವ, ಇಲ್ಲಿಷ್ಟು ಸ್ಪೇಸ್ ಉಳಿಯುತ್ತಲ್ಲ. ಈಗ ನೀವು ಹಾಕ್ಬೇಕಂದ್ರೆ ಏನು ಮಾಡ್ತೀರಿ, ಮತ್ತೆ ವಾಪಸ್ಸು ಇದು ಫ್ರೇಮ್ ತೆಗೆದು ಆಮೇಲೆ ಬಟ್ಟೆ ಎಲ್ಲ ಸರಿಸ್ಕೋತೀವಿ. ಸೊ ಇಲ್ಲಿ ಖಾಲಿ ಸ್ಪೇಸ್ ಉಳಿದಿರುತ್ತಲ್ಲ, ಅದನ್ನು ನಾನು ಇದು ಒಂದ ಲೈನ್ ಬುಟ್ಟ ಏನು ಅಟ್ಯಾಚ್ ಇದು ಮಾಡ್ಕೊಂಡಿರ್ತೀನಿ, ಪೆನ್ ಡ್ರೈವ್ಗೆ ಹಾಕ್ಕೊಂಡಿರ್ತೀನಲ್ಲ, ಮಿಕ್ಸ್ ಆಗೈತಿ. ಹಾಂ, ಇದು ಒಂದ ಲೈನ್ ನಾನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಸಾಫ್ಟ್ವೇರ್ ಇದ್ದರೆ ಇದೆಲ್ಲ ಯೂಸ್ ಮಾಡ್ಕೋಬೋದು, ಈ ಥರ ಎಲ್ಲ ಮಾಡ್ಕೋಬೋದು. ಈಗ ನೋಡಿರಿ, ಇದು 9 ಇಂಚು ಬರುತ್ತೆ, 9 ಇಂಚ್ ಆಗುತ್ತೆ ಫ್ರೆಂಡ್ಸ್. ಇದು 9, 9.5ಗೆ ನಡೀತೈತಿ ಹಾಕಾಕ. ಫ್ರೇಮಲ್ಲಿ 8 ಇಂಚು ಬರುತ್ತೆ, ಬಟ್ ಇಲ್ಲಿ ಕಟ್ಟಿಂಗ್ ಹೋಗುತ್ತಲ್ಲ, ಇಷ್ಟು ಕಟ್ಟಿಂಗ್ನಾಗ ಹೋಗ್ತೈತಿ. ಸೊ ಅಲ್ಲಿ ಶೋಲ್ಡರ್ ಹತ್ರ ಏನು ನೆಸೆಸರಿ ಇರೋದಿಲ್ಲ, ಹಾಗಾಗಿ ನಾನು ಈ ಥರ ಮಾಡ್ಕೊಂಡಿರ್ತೀನಿ. ಇನ್ನೂ ನೀವು ಈ ಸ್ಪೇಸ್ ಹೆಚ್ಚು ಕಮ್ಮಿ ಮಾಡ್ಕೋಬೋದು ಈ ಥರ. ಇದು ಒಂದು ಲೈನ್ ಇರುತ್ತಲ್ಲ, ಅದು ಒಂದು ಲೈನ್ ಇಲ್ಲಿ ಅಟ್ಯಾಚ್ ಮಾಡಿಕೊಂಡು ಪೂರ್ತಿ ಬುಟ್ಟ ಹಾಕಬಹುದು. ಇದು 9, 9.5 ಸ್ಲೀವ್ ಇತ್ತಂದ್ರೆ ಆರಾಮಾಗಿ ನೀವು ಹಾಕ್ಕೊಡ್ಬೋದು ಫ್ರೆಂಡ್ಸ್. 10, 11.5 ಇತ್ತಂದ್ರೆ ಮತ್ತೆ ಇನ್ನೂ ಒಂದು ಲೈನ್ ಕುಂದಿರ್ತೈತಿ ಇಲ್ಲೇ. ಸೊ ಆವಾಗ ಏನು ಮಾಡಬೇಕು, ಬಟ್ಟೆ ಸರಿಸ್ಕೋಬೇಕಾಗ್ತೈತಿ. ಈಗೇನು ನೆಸೆಸರಿ ಇಲ್ಲ ಅಂತ ನಾನು 9, 9.5 ಯಾರ್ದಾದ್ರೂ ಸ್ಲೀವ್ ಇತ್ತಂದ್ರೆ ಒಂದೇ ಫ್ರೇಮ್ ಒಳಗೆ ಹಾಕಿರ್ತೀನಿ. ಈ ಥರ ಮಾಡ್ಕೊಂಡು ಹಾಕಿರ್ತೀನಿ. ಇದು ಆ್ಯಕ್ಚುಲಿ 3 ಲೈನ್ ಐತಿ ಇನ್ನೂ, ಬಟ್ ಅವೆರಡು ಲೈನ್ ಡಿಲೀಟ್ ಮಾಡಿಕೊಂಡು ಇದು ಒಂದೇ ಲೈನ ನಾನು ಇದು ಮಾಡ್ಕೊಂಡಿರ್ತೀನಿ, ಸಪ್ರೇಟಾಗಿ ಒಂದು ಇದು ಮಾಡಿಕೊಂಡು ಫೋಲ್ಡ್ರಿಗೆ ಹಾಕ್ಕೊಂಡಿರ್ತೀನಿ. ಇದು ಹಾಕ್ಕೊಂಡಾದ್ಮೇಲೆ ಇದನ್ನು ಇದೊಂದು ಲೈನ್ ಸಪ್ರೇಟಾಗಿ ಮತ್ತು ಮೇಲೆ ಅಟ್ಯಾಚ್ ಮಾಡಿ ಹಾಕ್ತೀನಿ. ಒಂದೇ ಥ್ರೆಡ್ ಬರುತ್ತಲ್ಲ ಇದು, ಹಾಗಾಗಿ ಈ ಥರ ಮಾಡಿದರೆ ಜಾಸ್ತಿ ಕೆಲಸ ಆಗಲ್ಲ. ಸೊ ಸ್ಟಾರ್ಟ್ ಮಾಡೋಣ. ಎಲ್ಲಿಂದ ಸ್ಟಾರ್ಟ್ ಮಾಡ್ತೈತೆ ಅಂತ ತೋರಿಸುತ್ತದು. ಫಸ್ಟು ಗೋಲ್ಡ್ ಕಲರ್ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್ ನೆಕ್ಕಿಗೂ. ಸೊ ಅದಕ್ಕೆ ಈ ಡಿಸೈನಿಗೆ ನಾನು ಇದಕ್ಕೆ ಗೋಲ್ಡ ಹಾಕ್ತೀನಿ.
ಥ್ರೆಡ್ ಪೋಣಿಸ್ಕೊಂಡೆ ಈಗ. ಸೊ ಈಗ ಚೆಕ್ ಮಾಡ್ಕೋಬೇಕಂದ್ರೆ ಅದಕ್ಕೆ ಇಲ್ಲಿ ಒತ್ತಿ ಒಂದ ಲೈನ್ ಚೆಕ್ ಮಾಡ್ಬೇಕು. ಪೂರ್ತಿ ಅಂದ್ರೆ ಪೂರ್ತಿ ಸುತ್ತಾಡಿ ಬರೋ ಮಟ್ಟ ಪೇಷನ್ಸ್ ಇರೋದಿಲ್ಲ. ಸೊ ಹಂಗಾಗಿ ನಮ್ಗೆ ಈಗ ನೆಕ್ಕಿಗೆ ಸಾರಿ ಸ್ಲೀವಿಗೆ ಅಷ್ಟೇ ಬೇಕಲ್ಲ, ಸ್ಲೀವ್ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಅಂತ ಚೆಕ್ ಮಾಡ್ಬೋದು. ಇದು ಒಂದು ಲೈನ್. ಸೊ ಅಲ್ಲಿ ಸ್ಟಾಪ್ ಆಗತ್ತೆ ನೋಡ್ರಿ. ಅದಷ್ಟೇ ಚೆಕ್ ಮಾಡ್ತೀನಿ ನಾನೀಗ, ನನಗೆ ಅದಷ್ಟೇ ನೆಸೆಸರಿ ಐತಿ. ಸೊ ಅದಷ್ಟೇ ನೋಡಿಕೊಂಡು ಸ್ಟಾರ್ಟ್ ಮಾಡುವ. ಒಂದು ನಿಮಿಷ, ಏನೋ ಪ್ರಾಬ್ಲಮ್ ಆಗೈತೆ ಅನ್ಸುತ್ತಾ. ಇಷ್ಟು ಥ್ರೆಡ್ ಸಿಕ್ಕಾಕೊಂಡೈತಿ ಇಲ್ಲಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡಬೇಕೀಗ. ನೋಡುವ, ಕರೆಕ್ಟ್ ಆದ್ರೆ ಆಗಲಿ, ಆಗಲಿಲ್ಲ ಅಂದ್ರೆ ಮೆಕ್ಯಾನಿಕ್ ಕರೆಸ್ಬೇಕು. ಕರ್ಸಕ್ಕೇನಿಲ್ಲ ಫ್ರೆಂಡ್ಸ್, ಅದು ಕಂಪ್ಲೇಂಟ್ ರೈಸ್ ಮಾಡಿದ್ಮೇಲೆ ಮತ್ತೆ 3-4 ದಿನ ಬಿಟ್ಟು ಬರ್ತಾರೆ ಅವರು. ವಾಪಸ್ ಒಮ್ಮೆ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಮಾಡ್ತಾರೆ, ಅದು ಮಾಡಿರಿ ಇದು ಮಾಡಿರಿ ಅಂಥೇಳಿ. ಸೊ ಹಾಗಾಗಿ ಕರ್ಸಕ್ಕೆ ಬೇಜಾರು. 3 ದಿನ ವೇಟ್ ಮಾಡಬೇಕಲ್ಲ ಕಸ್ಟಮರ್. ಈಗ ನಡಿತೈತಿ, ಬಟ್ ಸೀಸನ್ ಒಳಗೆ ನಾವೇನು ಮಾಡಬೇಕು, ಅದಕ್ಕಿಂತ ಮುಂಚೆ ಒಮ್ಮೆ ಸರ್ವಿಸ್ ಮಾಡಿಸ್ಕೊಂಡು ಎಲ್ಲ ಕರೆಕ್ಟಾಗಿ ಇಟ್ಕೋಬೇಕು. ಸೊ ಹಾಗಾಗಿ ನಾನು ಕಂಪ್ಲೇಂಟ್ ರೈಸ್ ಮಾಡಬೇಕಾಗೈತಿ. ನಾನು ಸಣ್ಣ ಪುಟ್ಟ ಮಾಡ್ಕೋತೀನಿ, ಬಟ್ ಮೆಕ್ಯಾನಿಕ್ ಮಾಡ್ದಂಗೆ ಆಗಂಗಿಲ್ಲ ಅಂತ ಅನ್ನಿಸ್ತೈತೆ ನನಗೆ. ಸಣ್ಣ ಪುಟ್ಟ ಏನಾರ ಬಂದರೆ ಮ್ಯಾನೇಜ್ ಮಾಡ್ಕೊಂಡಿರ್ತೀನಿ. ಒಮ್ಮೆ ಸರ್ವಿಸ್ ಮಾಡಿಸ್ಲೇಬೇಕು. ಅವ್ರು ಮಾಡಿದ್ದಕ್ಕೂ ನಾವು ಮಾಡಿದ್ದಕ್ಕೂ ಸ್ವಲ್ಪ ಹ್ಯೂಜ್ ಡಿಫ್ರೆನ್ಸ್ ಇರುತ್ತೆ. ಸೊ ನಾನು ಹಂಗೆ ಇಲ್ಲೊಂದೆರಡು ಡ್ರಾಪ್ ಆಯಿಲ್ ಹಾಕ್ತೀನಿ. ಸೊ ಸ್ಟಾರ್ಟ್ ಮಾಡಿ ನೋಡುವ. ಸೌಂಡ್ನಾಗ ಗೊತ್ತಾಗ್ಬಿಡ್ತೈತೆ ನಮ್ಗೆ ಡಿಸೈನ್ ಆಗುತ್ತಾ ಏನು ಕೆಡುತ್ತಾ ಅಂಥೇಳಿ. ಅದಕ್ಕೆ ಫಸ್ಟಿಗೆ ಬೇಗ ಸ್ಟಾಪ್ ಮಾಡಿಬಿಟ್ಟೆ ನಾನು, ಕಟ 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 ಅನ್ನಕತ್ಕೊಳ್ಳಿ. ಇದು ಸ್ವಲ್ಪ ಇಲ್ಲಿ ಲೂಸ್ ಐತಿ.
ಏ ಚಿಟ್ಟು, ಬಾಯ್ಲಿ. ಆಮೇಲೆ ಇನ್ನೊಂದು ಫ್ರೆಂಡ್ಸ್ ಮರೆತು ಹೋದೆ, ಈ ಫ್ರೇಮ್ ಕೆಳಗೆ ಗಂಟಾಗಿರುತ್ತದ, ಈ ಥರ ಗಂಟಾಗಿರುತ್ತಲ್ಲ, ಸೊ ಇದನ್ನ ಕಂಪಲ್ಸರಿ ಕಟ್ ಮಾಡ್ಕೊಂಡು ಬಿಡ್ರಿ ಚೂರು. ಆಮೇಲೆ ಏನು ಮಾಡ್ರಿ, ಒಂದಿಷ್ಟು ಸಣ್ಣದು ಕ್ಯಾನ್ವಾಸ್ ಇರುತ್ತಲ್ಲ, ಅದನ್ನು ಈ ಥರ ಅಟ್ಯಾಚ್ ಮಾಡಿರಿ. ಜಸ್ಟ್ ಹಂಗೆ ಅಟ್ಯಾಚ್ ಮಾಡಿರಿ. ನಿಮಗೆ ತೋರಿಸ್ತೀನಿ ಒಂದು ನಿಮಿಷ. ಸೊ ಈ ಥರ ಇಲ್ಲೇ ಬರುವಂಗಿರ್ಲಿ ಕ್ಯಾನ್ವಾಸು. ಸ್ಟಾರ್ಟ್ ಮಾಡಿರಿ ಈಗ. ನೋಡ್ರಿ, ಈಗ ಸೌಂಡ್ ಡಿಫ್ರೆನ್ಸ್ ಗೊತ್ತಾಗತ್ತಲ್ಲ ಫ್ರೆಂಡ್ಸ್ ನಿಮ್ಗೆ, ಯಾವ ಥರ ಸೌಂಡ್ ಬರುತ್ತೆ ಅಂತ. ಅದು ಸ್ಟಾರ್ಟ್ ಆಯಿತು. ಮೊದಲು ಕಟ ಕಟ ಅನ್ನಕತ್ತಿತ್ತಲ್ಲ, ಈಗ ಸೌಂಡ್ ಒಳಗೆ ಡಿಫ್ರೆನ್ಸ್ ಗೊತ್ತಾಗ್ತೈತಿ. ಆಮೇಲೆ ಡಿಸೈನು ಹಾಕಕ್ಕೆ ಸ್ಟಾರ್ಟ್ ಆಯ್ತು. ಈ ಥರ ನಾವು ಮನೆಯೊಳಗೆ ರಿಪೇರಿ ಮಾಡ್ಕೊಳಕ್ಕೆ, ಏನಾದರೂ ಪ್ರಾಬ್ಲಮ್ ಆದ್ರೆ ಸಾಲ್ವ್ ಮಾಡ್ಕೊಳಕ್ಕೆ ಐಡಿಯಾ ಇರ್ಬೇಕು ಫ್ರೆಂಡ್ಸ್. ನಾನು ಇದು ಮಾಡ್ತೀನಿ, ಕಂಪ್ಲೇಂಟ್ ರೈಸ್ ಮಾಡ್ತೀನಿ. ಆವಾಗ ಟೆಕ್ನಿಷಿಯನ್ ಬಂದಾಗ ಮತ್ತೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ ಯಾವ ಥರ ಅಂದು. ಈ ಡಿಸೈನ್ ಸ್ಟಾರ್ಟ್ ಆಯ್ತು. ಆರಿ ವರ್ಕಿಗೆ ಕ್ಲಾಸಿಗೆ ಬಂದರೆ ಅದನ್ನ ಸ್ಟಾರ್ಟ್ ಮಾಡಿ ವಾಪಸ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಉಡಿ ತುಂಬ್ಕೊಳಕ್ಕೆ ಹೇಳಿದ್ರು ಫ್ರೆಂಡ್ಸ್, ಅದಕ್ಕೆ ರೆಡಿಯಾಗಿ ಹೊಂಟೀನಿ. ಈಗ ನಾನು ವೇರ್ ಮಾಡಿರೋ ಸ್ಯಾರಿ ನನ್ನ ಹತ್ರನೇ ಇರೋದು. ನನ್ನ ಹತ್ರ ಒಂದಿಷ್ಟು ಸ್ಯಾರೀಸ್ ಅದಾವು. ಈಗ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹಾಕೀನಿ, ಬಟ್ ಇನ್ನೂ ಒಂದು ವಿಡಿಯೋ ಮಾಡ್ತೀನಿ ನಿಮ್ಗೆ ಬೇಕಂದರೆ. ಇದು ಕಾಟನ್ ಸ್ಯಾರಿ ಫ್ರೆಂಡ್ಸ್, ಪೂರ್ತಿ ವರ್ಕ್ ಐತಿ, ಭಾರಿ ಕ್ವಾಲಿಟಿ ಚಲೋ ಐತಿ. ಆಮೇಲೆ ಉಬ್ಬೋದು ಅದೇನೂ ಆಗಂಗಿಲ್ಲ, ಅಷ್ಟು ಚಲೋ ಮೆತ್ತಗೈತಿ ಸ್ಯಾರಿ ಇದು. ನನಗೆ ಇಷ್ಟ ಆಗಿರೋದ್ರಿಂದ ಇದು ಒಂದು ಪೀಸ್ ನಾನು ತೊಗೊಂಡಿದ್ದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿರಿ, ನಾನು ಸ್ಯಾರಿದು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಸೊ ನಾನು ಸ್ವಲ್ಪ ಒಂದು 5 ನಿಮಿಷ ಬೇಗ ಹೋದೆ ಅನ್ಸುತ್ತೆ, ಒಂದು 5 ನಿಮಿಷ ವೇಟ್ ಮಾಡಿದೆ, ಇನ್ನೂ ರೆಡಿಯಾಗಿ. ಸೊ ಅದಕ್ಕೆ ಅಲ್ಲಿ ಮಠ ಅಂದ್ರೆ ಇದೊಂದು ವಿಡಿಯೋ ಮಾಡಿದೆ. ಇವೆಲ್ಲ ಟ್ಯೂಷನ್ ಮಕ್ಕಳು, ಅವರು ಟ್ಯೂಷನ್ ಹೇಳ್ತಾರೆ. ಸೊ ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಬೇಗ ರೆಡಿ ಆದರೂ ಭಾಳ ಏನು ವೇಟ್ ಮಾಡಿಸ್ಲಿಲ್ಲ. ಚಿಟುನ್ ಕರ್ಕೊಂಡು ಹೋಗಿರೋದ್ರಿಂದ ಬಡ ಬಡ ಪೂಜೆ ಮುಗಿಸ್ಕೊಂಡು ಉಡಿ ಎಲ್ಲ ತುಂಬಿಕೊಂಡು ಬಂದೆ. ಇವ್ರದ್ದು ಮನೆ ಮತ್ತು ದೇವ್ರ ಕೋಲಿ ಅದೆಲ್ಲ ನನಗೆ ಸಖತ್ ಇಷ್ಟ ಆಗ್ತೈತಿ. ಇದು ಹಳೆ ಮನೆ ಫ್ರೆಂಡ್ಸ್, ಆದರೆ ಎಷ್ಟು ಪ್ಲ್ಯಾನಿಂಗ್ ಮಾಡಿ ಕಟ್ಕೊಂಡಾರಂದ್ರೆ ಅಷ್ಟು ಇಷ್ಟ ಆಗುತ್ತೆ. ಸೊ ನಾನು ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವೀಡಿಯೋ ಒಳಗೆ ಸಿಗ್ತೀನಿ ಅಂತ friends. Thank you so much.